ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಈವ್ನಿಂಗ್. ಎಲ್ರಿಗೂ sinchu cute family ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಅದೇ ಥರ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಸಂಜೆ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸ್ವಲ್ಪ ಹೊರಗಡೆ ಹೋಗಬೇಕು, ಹಂಗಾಗಿ ಅಡುಗೆ ಮಾಡಿ ಇಟ್ಬಿಟ್ಟು ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಬರೋದು ಎಷ್ಟೊತ್ತಾಗುತ್ತೆ ಅನ್ನೋ ಗೊತ್ತಿಲ್ಲ, ಆದರೆ ಪಾಪುಗೂ ಊಟ ತಿನ್ನಿಸ್ಕೊಂಡು ಹೊಂಟೋಗ್ಬಿಡೋಣ ಅಂತೇಳ್ಬಿಟ್ಟು ಬಂದಮೇಲೆ ಅಡುಗೆ ಮಾಡಿ ಪಾಪುಗೆ ಊಟ ಎಲ್ಲ ತಿನ್ನಿಸೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಅಡುಗೆ ಮಾಡಿಟ್ಟು ಹೋಗ್ಬಿಟ್ರೆ ಬಂದ ತಕ್ಷಣ ಪಾಪುಗೆ ಊಟ ತಿನ್ನಿಸ್ಬೋದು. ಸ್ವಲ್ಪ ಶಾಪಿಂಗ್ ಇದೆ, ಮೂಗ್ಬಟ್ಟು ತೊಗೋಬೇಕು, ಕಾಲುಂಗುರ ತೊಗೋಬೇಕು. ಕಾಲುಂಗುರ ಎಲ್ಲ ಸ್ವಲ್ಪ ಸಮದೋಗ್ಬಿಟ್ಟಿದೆ. 2 ಇಯರ್ಸ್ ಆಯಿತು ಮದುವೆಲಿ ತೊಗೊಂಡು ಹಾಕೊಂಡಿದ್ದು. ಹಂಗೆ ಇದು ಮೂಗ್ಬಟ್ಟು ಬಂದು ಹೆಚ್ಚು ಕಮ್ಮಿ 3 ಇಯರ್ಸ್ ಆಯಿತು ಅನ್ಕೋತೀನಿ ತೊಗೊಂಡು. ಹಂಗಾಗಿ ಇದೊಂದು ಸ್ವಲ್ಪ ಶೇಡ್ ಆಗಿದೆ, ಅದನ್ನು ಚೇಂಜ್ ಮಾಡಬೇಕು. ಅವೆರಡನ್ನೂ ತೊಗೊಳ್ಬೇಕು. ಮತ್ತು ಸ್ವಲ್ಪ ಕಿಚನ್ ಐಟಮ್ಸ್ನ ತೊಗೋಬೇಕು. ಹಾಗಾಗಿ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಗೋಷ್ಟರಲ್ಲಿ ಅಡುಗೆ ಮಾಡಿ ಮುಗಿಸಿ ಹೋಗೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ದಿನ ಏನೇನೆಲ್ಲ ಆಗುತ್ತೆ ನೈಟ್ ಮಲ್ಕೊಳ್ಳೋ ತನಕ ಅಂತ ನೋಡೋಣ. ಇಲ್ಲಿ ನೋಡಿ, ಸದ್ಯಕ್ಕೆ ನನ್ನ ಮಗಳು ಮಲ್ಕೊಂಡಿದ್ದಾಳೆ. ನಾನು ಅಡುಗೆ ಮಾಡಿ ಮುಗಿಸೋ ತನಕ ಎದ್ದೇಳಲಿಲ್ಲ ಅಂದರೆ ನನ್ನ ಪುಣ್ಯ ಅದು. ಇಲ್ಲ ಅಂತಂದರೆ ನಾನು ಅಡುಗೆ ಮಾಡೋಕ್ಕೂ ಬಿಡಲ್ಲ, ಏನು ಮಾಡೋಕ್ಕೂ ಬಿಡಲ್ಲ, ಎತ್ಕೋ ಎತ್ಕೋ ಅಂತಿರ್ತಾಳೆ. ಒಂದು ಕೈಲಿ ಎತ್ಕೊಂಡು ಒಂದು ಕೈಲಿ ಅಡುಗೆ ಮಾಡಬೇಕಿರುತ್ತೆ. ಇವಾಗ ಫಸ್ಟ್ ಅವಳು ಎದ್ದೇಳೋಷ್ಟರಲ್ಲಿ ಬೇಗ ಬೇಗ ಅಡುಗೆ ಮಾಡಿ ಮುಗಿಸ್ಕೊಬಿಡೋಣ ಅಂತೇಳಿ ಮಾಡ್ತಿದ್ದೀನಿ. ಸ್ವಲ್ಪ ಪಾತ್ರೆ ಸೌಂಡ್ ಆದರೆ ಸಾಕು ಎದ್ಬಿಡ್ತಾಳೆ. ನಮ್ಮ ಮನೆ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಎಲ್ಲ ಅಲ್ಲಲ್ಲೇ ಅಂಟ್ಕೊತಿರೋ ಥರ ರೂಮು, ಅಡುಗೆ ಮನೆ ಎಲ್ಲ ಬೇಗ ಸೌಂಡ್ ಕೇಳಿಸುತ್ತೆ. ಅಡುಗೆ ಮನೆಗೆ ಮತ್ತು ರೂಮ್ಗೆ ಜಾಸ್ತಿ ಡಿಸ್ಟೆನ್ಸ್ ಇಲ್ಲದೆ ಇರೋ ಕಾರಣ ಸ್ವಲ್ಪ ಪಾತ್ರೆ ಎಲ್ಲ ಜೋಡಿಸ್ತಿದ್ರೆ, ಪಾತ್ರೆ ಸೌಂಡ್ ಆಗ್ತಿದ್ರೆ ಎದ್ದು ಬಿಡ್ತಾಳೆ. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಮಾಡ್ಕೋತಿದ್ದೀನಿ. ಇವಾಗ ಫಸ್ಟ್ ರೈಸ್ಗೆ ಇಟ್ಕೋತಿದ್ದೀನಿ ನಾನಿಲ್ಲಿ ಅಡುಗೆಯಲ್ಲಿ. ಏನು ಟೊಮೊಟೊ ಸಾಂಬಾರು ಮತ್ತು ಕ್ಯಾರೆಟ್ ಮತ್ತು ಬೀನ್ಸ್ ಇತ್ತು, ಅದು ಪಲ್ಯ ಮಾಡೋಣ ಅಂದ್ಕೊಂಡೆ. ಕ್ಯಾರೆಟ್ ಬೀನ್ಸ್ ಪಲ್ಯ ಮಾತ್ರ ಹಾಳಾಯಿತು, ಬಾಣಲಿಯಿಂದನೇ ಹಾಳಾಯಿತು. ಸ್ವಲ್ಪ ಬಾಣಲಿನ ನಾನು ಯಾಕಾದರೂ ತೊಗೊಂಡು ಅನ್ಸ್ಬಿಟ್ಟೈತೆ. ನಾನ್ ಸ್ಟಿಕ್ ಅಂತ ಹೋಗಿ ತೊಗೊಬಿಟ್ಟು ಅದೊಂಥರ ಬಾಣಲಿ ಮಾಡೋ ಅಡುಗೆ ಎಲ್ಲ ಕೆಟ್ಟೋಗ್ತೈತೆ ಅದರಲ್ಲಿ. ಅದಕ್ಕೆ ಇವತ್ತು ಲಾಸ್ಟ್ ಅದ್ರಲ್ಲಿ ಮಾಡೋ ಅಡುಗೆ ಅಂತೂ ನಾನು, ಏಕೆಂದರೆ ಇವತ್ತು ಹೋಗ್ತಿದ್ದೀನಲ್ವ ಹೊರಗಡೆ, ಅದಕ್ಕೋಸ್ಕರನೇ ಹೋಗ್ತಿದ್ದೀನಿ. ಒಂದೆರಡು ಬಾಣಲಿ ಎಲ್ಲ ತೊಗೊಬರ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಟೊಮೊಟೊ ಸಾಂಬಾರು ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಟೊಮೆಟೊ ಈರುಳ್ಳಿ ಎಲ್ಲ ಕಟ್ ಮಾಡ್ಕೋತಿದ್ದೀನಿ. ಅಂದರೂ ಬೇಗ ಆಗಬೇಕು ಅಂತಂದರೆ ಇದೊಂದೇ ಅಡುಗೆ ಬೇಗ ಆಗಿಬಿಡುತ್ತೆ. ಟೊಮೊಟೊ ಸಾಂಬಾರು ಆಗ್ಬೋದು, ರಸಮ್ ಆಗ್ಬೋದು, ಇವೆಲ್ಲ ಬೇಗ ಆಗುವಂಥ ಅಡುಗೆ. ಮತ್ತು ನಮ್ಮ ಸೈಡ್ ಕಾಯಿ ಬಜ್ಜಿ ಸಾಂಬಾರು ಅಂತ ಹೇಳ್ಬಿಟ್ಟು ಮಾಡ್ತೀವಿ. ಕಾಯಿನ ರುಬ್ಬಾಕ್ಬಿಟ್ಟು ಸೇಮ್ ಅದು ಟೊಮೊಟೊ ಸಾಂಬಾರು ಥರನೇ ಮಾಡೋದು. ಟೊಮೊಟೊ ಸಾಂಬಾರಿಗೆ ಕಾಯಿ ತುರಿನ ಹಾಕ್ತೀವಿ, ಬಟ್ ಅದಕ್ಕೆ ಕಾಯಿನ ರುಬ್ಬಾಕ್ತೀವಿ, ಅಷ್ಟೇ ಡಿಫ್ರೆನ್ಸು. ಬೇಗ ಆಗುವಂಥದ್ದು. ಚಾಕು ಎಲ್ಲನೂ ಶ್ರೇಯಾಂಕ್ ಬಂದು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿ ತರಿಸಿರುವಂಥದ್ದು. ಅಲ್ಲಿ 3 ಚಾಕುನ ಕೊಟ್ಟಿದ್ದಾರೆ. ಒಂದು ಈ ಥರ ಚೈನೀಸ್ ಥರದ್ದು, ಇನ್ನೊಂದು ಸ್ವಲ್ಪ ದೊಡ್ಡದು, ಇನ್ನು ಸ್ವಲ್ಪ ಚಿಕ್ಕದೊಂದು 3 ಚಾಕು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗೈತೆ. ಅಂದರೂ ಹುಷಾರಾಗಿ ಕಟ್ ಮಾಡಬೇಕು, ಸ್ವಲ್ಪ ಕೈ ಕಟ್ ಮಾಡ್ಕೊತಂದ್ರೆ ಮುಗೀತು, ಬೇಗ ಜಾಸ್ತಿ ಕಟ್ಟಾಗ್ಬಿಡುತ್ತೆ. ತುಂಬ ಶಾರ್ಪ್ ಐತೆ ಮಾತ್ರ ಚಾಕು, ತುಂಬ ಚೆನ್ನಾಗೈತೆ.
ನನಗಂತೂ ತುಂಬ ಇಷ್ಟ ಆಯಿತು. ಅದರಲ್ಲೂ ನನಗೆ ಆ ಮೂರು ಚಾಕಲ್ಲಿ ಈ ಚಾಕು ಅಂದರೆ ತುಂಬ ಇಷ್ಟ. ಒಂಥರ ಚೈನೀಸ್ ಅವ್ರದ್ದು ಹಿಂಗೆ ಕಟ್ ಮಾಡೋ ಥರ ಇರುತ್ತೆ, ಚೆನ್ನಾಗಿರುತ್ತೆ ನನಗೆ. ಹಂಗಾಗಿ ಜಾಸ್ತಿ ನಾನು ಈ ಚಾಕಲ್ಲೇ ಕಟ್ ಮಾಡ್ತೀನಿ. ಏನಾದರೂ ಸಣ್ಣ ಪುಟ್ಟ ಒಂದೊಂದು ಸತಿ ಮಾಡಬೇಕು ಅಂದರೆ ಚಿಕ್ಕದು ತೊಗೋತೀನಿ. ನನಗೆ ಜಾಸ್ತಿ ಇದೇ ಇಷ್ಟ, ಹಂಗಾಗಿ ನಾನು ಈ ಥರಲ್ಲೇ ಕಟ್ ಮಾಡ್ತೀನಿ ಜಾಸ್ತಿ ಏನಾದರೂ ಕಟ್ ಮಾಡಬೇಕು ಅಂದಾಗ. ತರಕಾರಿ ಎಲ್ಲ ಏನೇನು ಬೇಕೆಲ್ಲ ಕಟ್ ಮಾಡಿ ಇಟ್ಕೊಂಡು ಇವಾಗ ಹುಣ್ಸೆಹಣ್ಣ ನೆನೆ ಹಾಕ್ಕೋತಿದ್ದೀನಿ ಟೊಮೊಟೊ ಸಾಂಬಾರಿಗೆ. ಟೊಮೊಟೊ ಸಾಂಬಾರು ಸ್ವಲ್ಪ ಹುಳಿ ಹುಳಿಯಾಗಿದ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತೇಳ್ಬಿಟ್ಟು ಸ್ವಲ್ಪ ಹುಣ್ಸೆಹಣ್ಣೆಲ್ಲ ಜಾಸ್ತಿನೇ ಹಾಕ್ಕೋತಿದ್ದೀನಿ. ಟೊಮೊಟೊ ಸಾಂಬಾರೇನು ಆಲ್ಮೋಸ್ಟ್ ಎಲ್ರಿಗೂ ಯಾವ ಥರ ಮಾಡೋದು ಅಂತೇಳಿ ಗೊತ್ತಿರುತ್ತೆ. ಇಲ್ಲಿ ಮಾಮೂಲಿ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ ಇದನ್ನೆಲ್ಲ ಒಗ್ಗರಣೆಗೆ ಹಾಕ್ಕೊಂಡೆ. ಅದಾದಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಒಂದು ಮೆಣಸಿನ್ಕಾಯಿನ ಒಗ್ಗರಣೆಗೆ ಹಾಕ್ಕೊಂಡು ಅದಾದಮೇಲೆ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಒಂದೆರಡು ಟೊಮೊಟೊ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಟೊಮೊಟೊ ಫುಲ್ ಸಾಫ್ಟ್ ಆಗೋ ತನಕ ಫ್ರೈ ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿ ಬಿಡುತ್ತೆ. ಅದಾದಮೇಲೆ ಟೊಮೊಟೊ ಸಾಂಬಾರನ್ನ ಯಾವತ್ತೂ ಚೆನ್ನಾಗಿ ಬೇಯಿಸಬೇಕು. ಒಬ್ಬೊಬ್ಬರು ಚೆನ್ನಾಗಿ ಬೇಯಿಸೋದಿಲ್ಲ, ಹಂಗೆ ಸ್ವಲ್ಪ ಕುದಿ ಬಂದ ತಕ್ಷಣ ಆಫ್ ಮಾಡಿಬಿಡ್ತಾರೆ. ಹಂಗೆ ಆಫ್ ಮಾಡಿದ್ರೆ ಅಷ್ಟು ಟೇಸ್ಟ್ ಬರೋಲ್ಲ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಸಾಂಬಾರು ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಟೊಮೊಟೊನೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫಸ್ಟು ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಕೆಲವರು ಈರುಳ್ಳಿ ಫ್ರೈ ಆಗಿರಲ್ಲ, ಆವಾಗಲೇ ಟೊಮೊಟೊನ ಹಾಕ್ಕೊಬಿಡ್ತಾರೆ. ಹಂಗೆ ಮಾಡಬಾರ್ದು. ಈರುಳ್ಳಿ ಫ್ರೈ ಆದಮೇಲೆ ಟೊಮೊಟೊನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಇಲ್ಲಿ ನಾನು ಹುಣಸೆಹಣ್ಣ ಸೇರಿಸ್ಕೊಂಡು ಅದನ್ನೊಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೊತಿದ್ದೀನಿ. ಅದಾದಮೇಲೆ ನೀರು ಹಾಕಿ ಸ್ವಲ್ಪ ಸಾಂಬಾರು ಪುಡಿ ಹಾಕಿ ಸ್ವಲ್ಪ ಕಾಯಿ ತುರಿ ಹಾಕಿ ಕೊತ್ತಂಬರಿ ಸೊಪ್ಪು ಉಪ್ಪನ್ನ ಸೇರಿಸಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಬಿಸಿ ಬಿಸಿ ಟೊಮೊಟೊ ಸಾಂಬಾರು ರೆಡಿಯಾಗಿರುತ್ತೆ. ನೀವು ಟ್ರೈ ಮಾಡಿ ಟೇಸ್ಟ್ ಹೆಂಗಿತ್ತು ಅಂತ ಹೇಳಿ. ಸಾಂಬಾರೆಲ್ಲ ಮಾಡಿಬಿಟ್ಟು ಅದನ್ನ ಬೇಯೋಕ್ಕಿಟ್ಟೆ. ಬೇಯೋಕ್ಕೆಲ್ಲ ಇಟ್ಬಿಟ್ಟು ಇಲ್ಲಿ ನಾನು ತರಕಾರಿ ಪಲ್ಯ ಮಾಡೋಕ್ಕೆ ಅಂತೇಳಿ ರೆಡಿ ಮಾಡಿಕೊಂಡು ಕ್ಯಾರೆಟು ಮತ್ತು ಬೀನ್ಸ್ನೆಲ್ಲ ಹೆಚ್ಚಿಟ್ಕೊಂಡೆ. ಬಟ್ ಆ ಬಾಣಲಿಯಿಂದ ಸ್ವಲ್ಪ ಎಲ್ಲ ಕಪ್ಪು ಕಪ್ಪಗಾಗ್ಬಿಡ್ತು. ಫೈನಲಿ ಲಾಸ್ಟಲ್ಲಿ ತಿನ್ನೋಕ್ಕೆ ಆಗಿಲ್ಲ, ಕೆಟ್ಟೇ ಹೋಗ್ಬಿಟ್ಟಿತ್ತು. ನಾನಂತೂ ಯಾಕಾದರೂ ಮಾಡಿದ್ನ ಬಾಣಲೀಲಿ ಅಂತ ಅನ್ನಿಸ್ತಿತ್ತು. ಅದಾದಮೇಲೆ ಕಾಳುಗಳನ್ನೆಲ್ಲ ಮೊಳಕೆ ಕಟ್ಟಿದ್ದೆ, ಆ ಕಾಳನ್ನೆಲ್ಲ ಎತ್ತಿಕ್ತಾ ಇದ್ದೀನಿ, ಹೆಸ್ರು ಕಾಳೆಲ್ಲನ. ನಾನು ಇದನ್ನ ಮೊಳಕೆ ಕಾಳಂತೂ ಯಾವಾಗಲೂ ಕಟ್ತಾನೆ ಇರ್ತೀನಿ, ಸಲಾಡ್ಗೆ ಎಲ್ಲ ಹತ್ಕೊ ತಿನ್ನೋಕ್ಕೆ ಅಂತೇಳ್ಬಿಟ್ಟು ಮೊಳಕೆ ಕಾಳನ್ನ ಕಟ್ತಿರ್ತೀನಿ.
ಈ ಮೊಳಕೆ ಕಾಳನ್ನ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದಷ್ಟು ವಾರದಲ್ಲಿ ಒಂದೆರಡು ಸಲಿನಾದರೂ ಮೊಳಕೆ ಕಾಳನ್ನ ಬಳಸಿ. ಅದಾದಮೇಲೆ ಇಲ್ಲಿ ನಾನು ಹೆಸ್ರು ಕಾಳನ್ನ ಇಲ್ಲಿ ಸಲಾಡ್ಗೆ ಮತ್ತು ಪಲ್ಯಕ್ಕೆ ಅಂತೇಳಿ ಮೊಳಕೆ ಕಾಳು ಕಟ್ಟಿಟ್ಕೋತೀನಿ. ನಾನು ಮಿಕ್ಸ್ ಆಗಿ ಮೊಳಕೆ ಕಾಳನ್ನು ಬೇರೆ ಕಟ್ಟಿಟ್ಕೋತೀನಿ. ಹುರುಳಿಕಾಳು ಆಗ್ಬೋದು, ತಗ್ನಿಕಾಳು, ಅವರೆಕಾಳು, ಬಟಾಣಿ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಅದನ್ನು ಮೊಳಕೆ ಕಾಳು ಕಟ್ಟಿಟ್ಕೋತೀನಿ. ಆ ಮೊಳಕೆ ಕಾಳನ್ನ ಸಾಂಬಾರಿಗೆ, ಉಪ್ಸಾರಿಗೆ ಇದಕ್ಕೆಲ್ಲ ಬಳಸ್ಕೋತೀನಿ ಅದನ್ನ. ಇವನ್ನೆಲ್ಲ ಸಲಾಡ್ ಮಾಡೋಕ್ಕೆ, ಪಲ್ಯ ಮಾಡೋಕ್ಕೆ, ಅರ್ಜೆಂಟಾಗಿ ಏನಾದ್ರು ಪಲ್ಯ ಮಾಡಬೇಕಿರುತ್ತೆ ರೊಟ್ಟಿಗೆ ಏನಾದರೂ, ಇದನ್ನೇ ಕಾಳನ್ನ ಬಳಸ್ಕೊಂಡು ಮಾಡಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಕಾಯಿ ತುರಿ ಎಲ್ಲ ಜಾಸ್ತಿ ಹಾಕಿ ಮಾಡಿದ್ರೆ. ಇದು ಬಾಕ್ಸ್ ಫುಲ್ ಕವರ ತುಂಬಿ ಇನ್ನೊಂದು ಸ್ವಲ್ಪ ಮಿಕ್ತು. ಹಂಗಾಗಿ ನಾಳೆಗೆ ಬೆಳಗ್ಗೆಗೆ ರೊಟ್ಟಿ ಮಾಡ್ತಿದ್ದೆ, ಅದಕ್ಕೆ ಪಲ್ಯ ಮಾಡೋದ ಅಂತೇಳ್ಬಿಟ್ಟು ಹಂಗೇನೆ ಒಂದು ಬೌಲ್ಗೆ ಹಾಕಿ ಎತ್ತಿಡ್ತಿದ್ದೀನಿ. ಇಲ್ಲಿ ನೋಡಿ, ನಾನು ಈ ಥರ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಇದು ಆಲ್ರೆಡಿ ಮೊಳಕೆ ಕಟ್ಟಿರುವಂಥ ಕಾಳುಗಳು, ನಾನು ಹೇಳಿದ್ನಲ್ಲ ನಿಮಗೆ, ಎಲ್ಲ ಥರ ಕಾಳನ್ನು ಮಿಕ್ಸ್ ಮಾಡಿ ಮೊಳಕೆ ಕಟ್ಟಿಟ್ಟಿರುವಂಥದ್ದನ್ನ ಇದು ಉಪ್ಪು ಸಾಂಬಾರಿಗೆ ಮತ್ತು ಸಾಂಬಾರಿಗೆ ನಾನು ಬಳಸ್ಕೋತೀನಿ ಇದನ್ನ.
ನಿಮಗೆ
ಆಯಿತು.
ಒಂದು ಗ್ಲಾಸ್ ಕೊಡು.
ಅಡುಗೆ ಎಲ್ಲ ಮಾಡಿ ಮುಗಿಸಿ ಇಲ್ಲಿ ನಾನು ರೆಡಿ ಆಗೋದ ಅಂತೇಳಿ ಬಂದೆ.
ನಮ್ದಂತೂ ಹಾಕಿಲ್ಲ.
ಪಾಪು ಹೆಂಗೋ ಮಲಗಿದ್ಲು, ಇನ್ನು ಅವಳು ಎದ್ದೇಳೋಷ್ಟರಲ್ಲಿ ರೆಡಿ ಆಗಿಬಿಡೋಣ ಅಂತೇಳಿ ರೆಡಿ ಆಗ್ತಿದ್ದೆ. ಬೀರು ತೆಗೆದು ಸೌಂಡ್ಗೆ ನೋಡಿ ಎದ್ದು ಕುತ್ಕೊಬಿಟ್ಲು ಹಂಗೇನೆ.
ಕಂದ ಇದು, ಮುದ್ದು ಕಂದ ಇದು, ಬಂಗಾರದ ಕಂದ ಇದು, ಬಂಗಾರದ ಕಂದ ಇದು, ಕಂದ ಕಂದ ಇದು. ಪಾಪ, ಅಯ್ಯ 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 ಅಯ್ಯೋ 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 ಬನ್ನಿ.
ಹಾಂ, ಬಿಡಿ.
<laughs> ಫೈನಲಿ ಮನೇಲಿ ಕೆಲಸ ಮುಗಿಸಿ ರೆಡಿ ಎಲ್ಲ ಆಗಿ ಇವಾಗ ಒಡವೆ ಅಂಗಡಿಗೆ ಬಂದು ಇವಾಗ ಫಸ್ಟಿಗೆ ನಾನಿಲ್ಲಿ ಕಾಲುಂಗುರ ನೋಡ್ತಿದ್ದೀನಿ. ಆ್ಯಕ್ಚುಲಿ ಆವಾಗಲೇ ನಾನು ಏನೋ ಮೂಗ್ಬಟ್ಟು ತೊಗೊಂಡು ಆಗೋಗಿತ್ತು. ನಾನು ಬಂದ ತಕ್ಷಣ ವೀಡಿಯೋ ಮಾಡಲಿಲ್ಲ, ಅವರು ಪರ್ಮಿಷನ್ ಕೊಡ್ತಾರೋ ಕೊಡಲ್ವೋ ವೀಡಿಯೋ ಮಾಡೋಕ್ಕೆ ಅಂತೇಳ್ಬಿಟ್ಟು. ಏಕೆ ಅಂತಂದರೆ ಕೆಲವೊಂದು ಕಡೆ ಪರ್ಮಿಷನ್ನೇ ಕೊಡಲ್ಲ ವೀಡಿಯೋ ಮಾಡೋಕ್ಕೆಲ್ಲ. ಹಾಗಾಗಿ ಸುಮ್ನೆ ಯಾಕೆ ಅಂದ್ಬಿಟ್ಟು ಸುಮ್ಮಗಿದ್ದೆ. ಆಮೇಲೆ ಶ್ರೇಯಾಂಕ್ ಪರ್ಮಿಷನ್ ಕೇಳಿದ್ರು, ಮಾಡ್ಕೋಬೋದಾ ವೀಡಿಯೋನ ಅಂತೇಳ್ಬಿಟ್ಟು. ಅವರು ಮಾಡ್ಕೊಳ್ಳಿ ಅಂತಂದರು. ಪಾಪ ಖುಷಿ ಖುಷಿಯಾಗಿ ಏನೂ ರಿಸ್ಟ್ರಿಕ್ಷನ್ ಏನೂ ಮಾಡೋಕ್ಕೋಗಲಿಲ್ಲ. ಅದಾದಮೇಲೆ ಇಲ್ಲಿ ನಾನು ಕಾಲುಂಗುರಗಳನ್ನ ನೋಡ್ತಿದ್ದೀನಿ. ಆ ಕಾಲುಂಗುರ ಅಂತೂ ತುಂಬ ಲೂಸ್ ಇತ್ತು. ನನ್ನ ಮಗಳೇ ಕಳೆದು ಬಿಡೋಳು, ನಾನು ಚೇಂಜ್ ಮಾಡ್ತಿರ್ಲಿಲ್ಲ. ಬಟ್ ನನ್ನ ಮಗಳು ಕಳೆದು ಕಳೆದು ಬಾಯಿಗೆ ಹಾಕ್ಕೊಳ್ಳೋಳು, ಎಲ್ಲಿ ನುಂಗ್ಬಿಡ್ತಾಳೋ ಅಂತ ಭಯ ಆಗ್ತಿತ್ತು. ಹಾಗಾಗಿ ಫಸ್ಟ್ ಕಾಲುಂಗುರ ಚೇಂಜ್ ಮಾಡಿಬಿಡೋಣ ಅಂತೇಳ್ಬಿಟ್ಟು ಕಾಲುಂಗುರನ ಇಲ್ಲಿ ನಾನು ಚೇಂಜ್ ಮಾಡ್ತಿದ್ದೀನಿ. ಇಲ್ಲಿ ಶ್ರೇಯಾಂಕು ಹಾಕ್ಕೊಡ್ತಿದ್ದಾರೆ, ಸೆಲೆಕ್ಟ್ ಮಾಡಿದೆ ನಾನು ಯಾವ ಕಾಲುಂಗುರ ತೊಗೋಬೇಕು ಅಂತೇಳ್ಬಿಟ್ಟು. ಅವ್ರಿಗೆ ಹಾಕ್ಕೊಡ್ತಿದ್ದಾರೆ ನನಗೆ ಉಂಗುರನ. ಅದಾದಮೇಲೆ ಇಲ್ಲಿ ಶ್ರೇಯಾಂಕ್ ಹಾಕ್ಕೊಂಡಿದ್ದಾರಲ್ಲ, ಇದನ್ನ ತೊಗೊಳ್ಳೋಣ ನಾವು ಬೆಳ್ಳಿದು ಬ್ರಾಸ್ಲೆಟ್ ಅಂತ ಹೇಳ್ಬಿಟ್ಟು ನೋಡಿದೆ. ನಾನು ಇದುವರೆಗೂ ಅವ್ರಿಗೆ ಯಾವ ಗಿಫ್ಟು ಏನೂ ಕೊಡಿಸಿರ್ಲಿಲ್ಲ, ನಾನು ಇದೇ ಫಸ್ಟ್ ಕೊಡಿಸಿರೋದು. ನಾನು ಮದುವೆ ಆಗಿ 2 ವರ್ಷ ಆಯಿತು. 2 ವರ್ಷದಲ್ಲೂ ಏನಂದ್ರೆ ಏನೂ ಕೊಡಿಸಿಲ್ಲ. ಅವ್ರ ಬರ್ತಡೇಗೆ ಆಗ್ಬೋದು, ಏನಾದರೂ ಆಗ್ಬೋದು, ನಾನು ಏನಂದ್ರೆ ಏನೂ ಕೊಡಿಸಿರ್ಲಿಲ್ಲ. ಅದಕ್ಕೆ ಇದು ಕೊಡಿಸ್ಬೇಕು ಅಂತ ಅನ್ನಿಸ್ತು, ಅದಕ್ಕಾಗಿ ಹಂಗಾಗಿ ಕೊಡಿಸ್ತಿದ್ದೀನಿ. ಪಾಪ ಒಂದು ಟೀ ಶರ್ಟ್ ಆಗಿರ್ಬೋದು, ಒಂದು ಏನಂದ್ರೆ ಏನೂ ಕೊಡಿಸಿಲ್ಲ ಅವ್ರಿಗೆ. ಒಂದು ಸ್ಲಿಪ್ಪರು ಕೂಡ ನಾನು ಕೊಡಿಸಿಲ್ಲ ಮದುವೆ ಆಗಿ ಇಷ್ಟು ವರ್ಷದಲ್ಲಿ. ಅವರೇ ನನಗೆ ತುಂಬ ಕೊಡಿಸಿರುವಂಥದ್ದು ಏನೇ ಆದ್ರೂ. ಇಲ್ಲಿ ನೋಡಿ ಮೂಗ್ಬಟ್ಟಿದ್ದೇನೆ ನಾನು ತೊಗೊಂಡಿದ್ದಿದ್ದು, ಅದು ಸ್ವಲ್ಪ ಶೈನಿಂಗ್ ಎಲ್ಲ ಹೋಗಿತ್ತು, ಹಂಗಾಗಿ ತಗೊಳ್ಳಿಲ್ಲ. ನೋಡಿ ಇದೇನೆ ಬ್ರಾಸ್ಲೈಟು, ಚಿಕ್ಕದೊಂದು ಗಿಫ್ಟ್. ಇವಾಗ ತುಂಬ 2 ವರ್ಷ ಆದಮೇಲೆ ಮದುವೆ ಆಗಿ ಅದಾದಮೇಲೆ ಇಲ್ಲಿ ಬಾಣಲಿ ಎಲ್ಲ ಸುಟ್ಟೋಗಿತ್ತು ಅಂತ ಹೇಳಿದ್ನಲ್ಲ, ಬಾಣಲಿನೇ ಇರಲಿಲ್ಲ. ಅದೊಂದು ಕಬ್ಬಿಣದೊಂದು ಬಾಣಲಿ ತೊಗೊಂಡಿದ್ದೆ, ಅದಂತೂ ಒಂಥರ ಚೆನ್ನಾಗಿಲ್ಲ ಅದು ಬಾಣಲಿ, ಫುಲ್ ಒಂಥರ ಕಬ್ಬಣ, ಒಂಥರ ತುಕ್ಕಿಡಿಯೋದು ಆ ಥರ ಎಲ್ಲ ಆಗ್ತಿತ್ತು. ಹಂಗಾಗಿ ಇಲ್ಲಿ ಬೇರೆ ಬಾಣಲಿ ತೊಗೊಳ್ಳೋಣ ಅಂತೇಳ್ಬಿಟ್ಟು 2 ಬಾಣಲಿ ತೊಗೊಂಡೆ, ಸ್ವಲ್ಪ ದೊಡ್ಡದೊಂದು ಸ್ವಲ್ಪ ಚಿಕ್ಕದೊಂದು. ಏಕೆ ಅಂತಂದರೆ ಚಿಕ್ಕದು ಈ ಹಪ್ಳ ಕರಿಯೋಕ್ಕೆ ಏನಾದರೂ ಕರಿಯೋಕ್ಕಿದ್ರೆ ಚೆನ್ನಾಗಿರುತ್ತೆ. ದೊಡ್ಡ ಬಾಣಲಿಲಾದರೆ ಸ್ವಲ್ಪ ಎಣ್ಣೆ ಎಲ್ಲ ಜಾಸ್ತಿ ಹಾಕಬೇಕಾಗುತ್ತೆ, ನಾವಿಬ್ಬರೇ ಅಲ್ವ ಇರೋದು. ಹಾಗಾಗಿ ಚಿಕ್ಕ ಬಾಣಲಿ ಆದರೆ ಚೆನ್ನಾಗಿರುತ್ತೆ ಪಲ್ಯ ಮಾಡೋಕ್ಕೆಲ್ಲ ಅಂತೇಳ್ಬಿಟ್ಟು ಕ್ಯೂಟಾಗಿತ್ತು ಬಾಣಲಿ, ಹಾಗಾಗಿ ಅದು ತೊಗೊಂಡೆ. ಅದೆಲ್ಲ ಮುಗಿಸ್ಕೊಂಡು ಇಲ್ಲಿ ಜ್ಯೂಸ್ ಕುಡಿಯೋಣ ಅಂತೇಳ್ಬಿಟ್ಟು ಜ್ಯೂಸ್ ಕಾರ್ನರ್ಗೆ ಬಂದು, ಅಲ್ಲಿ ನನ್ನ ಮಗಳಂತೂ ಜ್ಯೂಸ್ ಕುಡಿಯೋಕ್ಕೆ ಬಿಡ್ತಿರ್ಲಿಲ್ಲ, ತುಂಬ ಹೊಡಿತಿದ್ಲು. ಜ್ಯೂಸ್ ಕುಡಿಯೋತಿದ್ರೆ ನನಗೆ ಫಸ್ಟ್ ಕುಡಿಸು, ನೀನು ಕುಡಿಬೇಡ ಅಂತೇಳ್ಬಿಟ್ಟು ಅವಳಿಗೆ ಇಲ್ಲಿ ನಾವು ಜ್ಯೂಸ್ ಕುಡಿಸ್ತಿದ್ದೀವಿ.
ಅದಾದಮೇಲೆ ಇಲ್ಲೊಂದು ಫಲೂದಾನ ತೊಗೊಂಡಿದ್ದು. ಅವಳಂತೂ ಈ ಫಲೂದಾ ತಿನ್ನೋಕ್ಕಂತೂ ತುಂಬ ಹಠ ಮಾಡ್ತಿದ್ಲು, ತಿನ್ನಿಸಿ ತಿನ್ನಿಸಿ ಅಂತ. ನಾವು ಜಾಸ್ತಿ ತಿನ್ನಿಸ್ಲಿಲ್ಲ, ಒಂದು 2 ಸ್ಪೂನ್ ತಿನ್ನಿಸ್ತು. ಎಲ್ಲ ಕೋಲ್ಡ್ ಆಗಿಬಿಡುತ್ತೋ ಅನ್ನೋ ಭಯ, ಹೀಗಾಗಿ ಜಾಸ್ತಿ ಎಲ್ಲ ತಿನ್ಸೋಕ್ಕೆ ಹೋಗಲಿಲ್ಲ, ಸ್ವಲ್ಪನೇ ತಿನ್ನಿಸಿದ್ದು. ಅಂದರೂ ಈ ಥರ ಹೊರ್ಗಡೆ ಬಂದಾಗ ತುಂಬ ಹಠ ಮಾಡಿಬಿಡ್ತಾಳೆ. ನಾವೇನೋ ಒಳಗಡೆ ಏನೋ ತಿನ್ನಿಸ್ದೇ ಹೋದ್ರು ಹೊರ್ಗಡೆ ಬಂದಾಗಂತೂ ನಾವು ತಿನ್ನಬೇಕಾದ್ರಂತೂ ತಿನ್ನಿಸಿ ತಿನ್ನಿಸಿ ಅಂತೇಳಿ ಹಿಂಸೆ ಕೊಡ್ತಾಳೆ. ಹಂಗೊಂದು 2 ಸ್ಪೂನ್ ತಿನ್ನಿಸ್ತು. ಅಂದರೆ ಯಾರೂ ತಿನ್ಸೋಕೆ ಹೋಗ್ಬೇಡಿ ಪಾಪುಗಳಿಗೆ, ಒಂದು 3 ವರ್ಷದ ತನಕ ಕಷ್ಟ. ಆಮೇಲೆ ಏನಾದ್ರು ಹುಷಾರು ತಪ್ಪಿದ್ರೆ ಮೇಂಟೈನ್ ಮಾಡೋದು ಅದನ್ನ ನಾನು ಅನುಭವಿಸ್ಬಿಟ್ಟಿದ್ದೀನಿ ಆಲ್ರೆಡಿ. ಫೈನಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಮನೆಗೆ ಬಂದು ಪಾಪಗೆ ಊಟ ಎಲ್ಲ ತಿನ್ಸೋಣ ಅಂತ ಹೇಳ್ಬಿಟ್ಟು ಊಟನ ಹಾಕೋತಿದ್ದೀನಿ. ಅವಳು ಇವಾಗ ನಮ್ಮ ಕೈಲಿ ಊಟನೇ ತಿನ್ನಿಸ್ಕೊಳಲ್ಲ, ತಟ್ಟೆಗೆ ಹಾಕ್ಕೊಡ್ಬೇಕು. ತಟ್ಟೆಗೆ ಹಾಕ್ಕೊಟ್ರೆ ಅವಳೇ ತಿಂತಾಳೆ. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ನಾನು ತಿನ್ನಿಸ್ಬಿಡ್ತೀನಿ, ಅಲ್ಲ ನಾವೇ ಫುಲ್ ತಿನ್ಸೋಕೆ ಹೋದರೆ ತಿನ್ನಲ್ಲ ಅವಳು.
ಜಾಣ ಮನೆ, ಜಾಣ ಮನೆ ನೀನು, ಇದು ಮನೆ.
ಹಾಕಬೇಕಷ್ಟೆ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ನಾನು ಬಾಂಡ್ಲಿ, 2 ಬಾಂಡ್ಲಿ ತೊಗೊಬಂದೆ. ಒಂದೇ ಒಂದು ತಗೋಣ ಅಂತ ಹೋದೆ, ಬಟ್ ಹಪ್ಳ ಕರಿಯೋಕ್ಕೆ ಮತ್ತು ಏನಾದರೂ ಕರಿಯೋಕ್ಕಾದರೆ ದೊಡ್ಡ ಬಾಂಡ್ಲಿ ಜಾಸ್ತಿ ಎಣ್ಣೆ ಹಿಡ್ಸುತ್ತೆ ಅಂದ್ಬಿಟ್ಟು 2 ಬಾಂಡ್ಲಿ ತಗೊಂಡೆ. ಕುಟಾಣಿ ತಗೋಣ ಅಂತ ಹೋದೆ, ಅಲ್ಲಿ ಏನೋ ಕಲ್ಲದಿರಲಿಲ್ಲ, ಸ್ಟೀಲ್ದಿತ್ತು. ಹಂಗಾಗಿ ಬೇಡ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ. ಆಮೇಲೆ ಇವೆರಡು ಸೌಟ್ಗಳು ತಗೊಂಡೆ, ಸೌಟು ಮತ್ತು ಇದು ಹಪ್ಳ ಕರಿಯುವಂಥದ್ದು ಇತ್ತು, ಬಟ್ ಅದು ರೌಂಡ್ ಶೇಪಿಗಿತ್ತು, ಎಣ್ಣೆ ಎಲ್ಲ ಅಲ್ಲಲ್ಲೇ ಇರೋದು. ಹಂಗಾಗಿ ಇದಿಷ್ಟು ತಗೊಬಂದೆ. ಊಟ ಎಲ್ಲ ಮುಗೀತು, ಇವಾಗ ಮಲ್ಕೋಬೇಕು. ನಿದ್ದೆ ಅಂತೂ ತುಂಬ ಬರ್ತೈತೆ, ಸ್ಟ್ರೈನ್ ಆಗ್ಬಿಟ್ಟೈತೆ ಫುಲ್ಲು. ಇವಳು ಎತ್ತ ಸುತ್ತಾಡೆ ಸ್ಟ್ರೈನ್ ಆಗಿಲ್ಲ, ಇವಳು ಎತ್ತ ಎತ್ತು ಸುತ್ತಾಡೆ ಸ್ಟ್ರೈನ್ ಆಗೋಗೈತೆ ನೋಡಿ, ಎಷ್ಟು ತೀಟೆ ಅಂತ ಇವಳು. ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಅಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್, ಎಲ್ರಿಗೂ ಗುಡ್ ನೈಟ್.
ಅಯ್ಯೋ ಬಂಗಾರ ನೀನು. ಅಯ್ಯೋ ಅಯ್ಯೋ ಅಯ್ಯೋ, ಇದ್ಯಾಕಪ್ಪ ಹೊಡಿತದೆ? ಮಲಿಕ ಬಾ ಬಾ, ಟೈಮ್ ಆಯ್ತು. ಓ ಗುಮ್ಮ ಬತ್ತೈತೆ, ಮಲ್ಕೊ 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 ಮಲ್ಕೊ.
ಇದು ನನ್ನ ಮುದ್ದು. ಚಿಂಚು ಅಚ್ಚು ಕಚ್ಚು ಅಚ್ಚ ಅಚ್ಚ.
ಶ್ರೇಯಾ ಕರೆದ್ಬಿಡಪ್ಪ, ಶ್ರೇಯ ಕರಿ, ಶ್ರೇಯಾ ಶ್ರೇಯ ಕೂಗು.
ಪಾಪ ಶ್ರೈ ಶ್ರೈ ಕಾಕ. ಲಚ್ಚ, ಕಣ್ಣ ಮುಚ್ಚೆ ಲಚ್ಚ, ಲಚ್ಚ, ಏಯ್, ಕಣ್ಣ ಮುಚ್ಚೆ ಗಾಡೆ ಗುಡೆ ದೇ, ಕಣ್ಣ ಮುಚ್ಚೆ ಗಾಡೆ ಗುಡೆ ಆಡಪ್ಪ ಇಲ್ಲಿ ಪಾಪ. ಏ ಪಾಪ, ಕಣ್ಣ ಮುಚ್ಚೆ ಆಡ, ಕಣ್ಣ ಮುಚ್ಚೆ. ಹುಲಿ ಹುಲಿ ಬತ್ತು, ಹುಲಿ ಹುಲಿ ಬತ್ತು, ಹುಲಿ ಬತ್ತು, ಹುಲಿ ಬತ್ತು, ಹುಲಿ.
ಹುಲಿ, ಅಯ್ಯಪ್ಪ, ಹುಲಿ.
ಹುಲಿ ಬತ್ತು, ಹುಲಿ.
ಬಾಯಿ ಹುಲಿ ಬರ್ತದೆ ಬಳಿಕ, ಹುಲಿ ಬರ್ತದೆ.
ಹುಲಿ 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 ಬತ್ತು ಹುಲಿ.
ಹುಲಿ.
ಕಣ್ಣೆ ಮುಚ್ಚೆ ಮಾಡ್ಬಿಡಪ್ಪ ಈಗ.
ಏಯ್, ಬೇಡ, ಹುಲಿ ಹುಲಿ ಕಚ್ಚಿ ಹಿಡಿತದೆ.
ಪಾಪ, ಕಣ್ಣೆ ಮುಚ್ಚೆ ಮಾಡು.
ಹುಲಿ ಬರ್ತದೆ.
ಗುಂಡ, ಕಣ್ಣ ಏ, ಹುಲಿ ಬಂದಿಲ್ಲ, ಎದ್ದೇಳಪ್ಪ.
ಏ, ಹುಲಿ ಬರ್ತದೆ, ಬೇಡ.
ಹುಲಿ ಬಂದಿಲ್ಲ, ಎದ್ದೇಳು ಮಗಳೇ ಅಲ್ಲಿ.
ಬೇಡ ಪಾಪ, ಹುಲಿ ಬರ್ತದೆ, ಕಚ್ಚಿ ಹಿಡಿತದೆ.
ಹುಲಿ ಬಂದಿಲ್ಲ, ಎದ್ದೇಳು ಮಗಳೇ.
ಕಚ್ಚಿ ಕಚ್ಚಿ ಮಾಡಿ ಹುಲಿ.
ಹುಲಿ ಬಂದಿಲ್ಲ, ಎದ್ದೇಳು ಕಂದ.
ಏಯ್, ಇವಾಗ ಹುಲಿ ಬರ್ತದೆ.
ಹುಲಿ ಬಂದಿಲ್ಲ, ಎದ್ದೇಳವ್ವ.
ಏ, ಹುಲಿ.
ಹುಲಿ ಬಂದಿಲ್ಲ ಪಾಪ, ಹುಲಿ ಬಂದಿಲ್ಲ, ಎದ್ದೇಳವ್ವ.
ಏ, ಟೈಮ್ ಆಯ್ತು ಬಾ, ಹುಲಿ ಬರ್ತದೆ ಪಾಪ, ಬೇಡ.
ಕಣ್ಣ.